ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು Kerala ರಾಜ್ಯದ Kasaragod ಜಿಲ್ಲೆಯ ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನದಲ್ಲಿದ್ದೇನೆ ಸ್ನೇಹಿತರೆ. ಅರ್ಧನಾರೀಶ್ವರ ದೇವಸ್ಥಾನ ಅಂತ ಪೆರಡಾಲು ದೇವಸ್ಥಾನ ಅಂತ ಹೇಳಿದ್ರೆ ತುಂಬ ಕಾರ್ಣಿಕ ಇರುವಂಥ ದೇವಸ್ಥಾನ. ಹಾಗೆಯೇ ಒಂದು ಅಡೂರು, ಮಧೂರು, ಪೆರಡಾಲ್ ಇದೆಲ್ಲ ದೇವಸ್ಥಾನಗಳು ತುಂಬ ಒಂದು ಹೆಸರುವಾಸಿಯಾಗಿರುವಂಥ ದೇವಸ್ಥಾನ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾವು ಪೆರಡಾಲು ಉದನೇಶ್ವರ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡು ಬರುವ ಸ್ನೇಹಿತರೆ. ಜೀರ್ಣೋದ್ಧಾರ ಕಾರ್ಯಗಳು ಕೂಡ ನಡೀತಾ ಉಂಟು. ಒಂದನೇ ಬಾರಿಯ ಜೀರ್ಣೋದ್ಧಾರ ಆಗಿದೆ, ಎರಡನೇ ಬಾರಿಯ ಜೀರ್ಣೋದ್ಧಾರ ಕೂಡ ಆಗಬೇಕಷ್ಟೇ ಇಲ್ಲಿ. ಸೊ ಜೀರ್ಣೋದ್ಧಾರ ಕಾರ್ಯಗಳು ಕೂಡ ಆಗ್ತಾ ಉಂಟು. ಹಾಗೆಯೇ ಬ್ರಹ್ಮಕಲಶ ಎಲ್ಲ ಆಗಬೇಕಷ್ಟೇ ಇನ್ನು ಎರಡನೇ ಹಂತದ್ದು. ಬನ್ನಿ ಸ್ನೇಹಿತರೆ, ದೇವಸ್ಥಾನವನ್ನು ಒಂದು ಸರ್ತಿ ನೋಡಿಕೊಂಡು ಬರುವ. ಬಹಳ ಅದ್ಭುತವಾಗಿ ನಿರ್ಮಾಣಗೊಳ್ಳುತ್ತಿರುವಂತಹ ದೇವಸ್ಥಾನ. ಹಾಗೆಯೇ ದೇವಸ್ಥಾನದ ಸರಿ ಎದುರುಗಡೆ ನಾವು ಒಂದು ಅಶ್ವತ್ಥ ಮರ ನೋಡ್ತಾ ಇದ್ದೇವೆ. ಅಶ್ವತ್ಥ ಅಲ್ಲ, ಅಶ್ವತ್ಥ ಮತ್ತು ಒಂದು ಹಲಸಿನ ಮರ ನೋಡ್ತಾ ಇದ್ದೇವೆ. ಹಾಗೆಯೇ ದೇವಸ್ಥಾನದ ಸರಿ ಎದುರುಗಡೆ ಸ್ವಲ್ಪ ಈಚೆ ಬಂದರೆ ಇಲ್ಲೊಂದು ನಾಗನಕಟ್ಟೆ ಕೂಡ ಉಂಟು ಕೆಳಗಡೆ. ಅಂದರೆ ಶಿವದೇವರ ಸರಿ ಎದುರು ಬರ್ತದೆ. ದೇವಸ್ಥಾನದ ಎದುರು ಎದುರುಗಡೆ ಇರುವಂತಹ ನಾಗನಕಟ್ಟೆ ಹತ್ತಿರ ಒಂದು ಸರ್ತಿ ಹೋಗಿ ಬರುವ ಸ್ನೇಹಿತರೆ, ಬನ್ನಿ. ಪೆರಡಾಲು ದೇವಸ್ಥಾನ ಹೇಗೆ ಉಂಟು ಅಂತ ಹೇಳಬೇಕಾಯ್ತಾ ಸ್ನೇಹಿತರೆ, ತುಂಬ ಒಂದು ಅದ್ಭುತವಾಗಿರುವಂಥ ದೇವಸ್ಥಾನ. ನಾಗನಕಟ್ಟೆ ನೋಡಿ, ತೋಟದ ಒಳಗಡೆ ತೋಟದ ಒಳಗಡೆ ಉಂಟು ನಾಗನಕಟ್ಟೆ. ಹಾಂ, ಫುಲ್ ಸುತ್ತಲೂ ಕಾಡು, ದೇವಸ್ಥಾನದ ಸುತ್ತಮುತ್ತ ಫುಲ್ಲು ಕಾಡು. ಇಲ್ಲಿ ನಾವು ಮಧುರಲ್ಲಿ ನೋಡಿದ ಹಾಗೇನೆ, ಮಧುರ ದೇವಸ್ಥಾನದಲ್ಲಿ ನೋಡಿದ ಹಾಗೇನೆ ಇಲ್ಲಿ ಕೂಡ ದೇವಸ್ಥಾನದ ಸರಿ ಎದುರುಗಡೆ ಇಲ್ಲಿ ಒಂದು ನದಿ ಹರಿತಾ ಉಂಟು. ನಾಗನ ಕಟ್ಟೆಯನ್ನು ಒಮ್ಮೆ ನೋಡುವ. ನ್ಯಾಚುರಲ್ ಆಗಿ ನಾಗದೇವರು ಪ್ರಕೃತಿಯ ನಡುವಲ್ಲಿದ್ದಾರೆ. ಪಕ್ಷಿಗಳ ಚಿಲಿಪಿಲಿ. ಅಡೂರು ದೇವಸ್ಥಾನದ ಹಿಂಬದಿಯಲ್ಲೂ ಕೂಡ ಒಂದು ನದಿ ಹರಿತಾ ಇರ್ತದೆ. ಹಾಗೆಯೇ ಮಧುರು ದೇವಸ್ಥಾನದ ಸರಿ ದೇವರ ಗರ್ಭಗುಡಿಯ ಎದುರಿನ ಭಾಗ, ಅಂದರೆ ದೇವರು ಈ ಥರ ನೋಡ್ತಾ ಇರುವ ಹಾಗೇನೆ ಅಲ್ಲಿ ಕೂಡ ಒಂದು ಮದನ ನದಿ ಹರಿತಾ ಉಂಟು. ಹಾಗೆಯೇ ಇಲ್ಲಿ ಪೆರಡಾಲು ಉದನೇಶ್ವರ ದೇವಸ್ಥಾನದ ಸರಿ ದೇವರ ಗರ್ಭಗುಡಿ ಎದುರುಗಡೆ ನಾಗನಕಟ್ಟೆ ಉಂಟು. ಸೊ ನಾಗನಕಟ್ಟೆ ಹಿಂ ಹಿಂಬದಿ ಒಂದು ಹೊಳೆ ಕೂಡ ಉಂಟು ಸ್ನೇಹಿತರೆ. ಹಾಗೆ ಈ ಮೂರು ದೇವಸ್ಥಾನಗಳ ಸೈಡಲ್ಲಿ ಕೂಡ ಒಂದು ಹೊಳೆ ಹರಿತಾ ಉಂಟು. ಹಾಗೆಯೇ ಅಡೂರು, ಮಧೂರು, ಕಣಿಪುರ, ಇನ್ನೊಂದು ಕಾವು ದೇವಸ್ಥಾನ ಉಂಟಲ್ಲ, ಹಾಗೆಯೇ ಅದರ ನಂತರ ಸ್ಥಾನದಲ್ಲಿ ಬರುವಂತಹ ಅತ್ಯಂತ ದೊಡ್ಡ ದೇವಸ್ಥಾನವೇ ಪೆರಡಾಲು ಉದನೇಶ್ವರ ದೇವಸ್ಥಾನ. ಇಲ್ಲಿಗೆ ತಂತ್ರಿಗಳು ಕೂಡ ನಮ್ಮ ಕುಂಟಾರು ರವೀಶ ತಂತ್ರಿಯವರು ಕೂಡ. ಇದು ಈಗ ಎರಡನೇ ಬಾರಿ ಜೀರ್ಣೋದ್ಧಾರ ನಡೀತಾ ಉಂಟು. ಈಗ ಸಾಮಾನ್ಯ ಒಂದೂವರೆ ಒಂದು ಒಂದೂವರೆ ಕೋಟಿ ಹತ್ತಿರ ಹಣ ಬೇಕಾಗ್ತದೆ.
ನಮ್ಮ ನೋಡಲಿಕ್ಕೆ ದೇವಸ್ಥಾನದ ಈ ಶೈಲಿ ಸ್ವಲ್ಪ ಧರ್ಮಸ್ಥಳ ದೇವಸ್ಥಾನವನ್ನು ನೋಡಿದಾಗೆ ಆಗ್ತದೆ. ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ. ಪಾರ್ಕಿಂಗ್ ಬೇಕಾದಷ್ಟು ಜಾಗ ಉಂಟು ಸ್ನೇಹಿತರೆ. ಇಲ್ಲಿ ಫಂಕ್ಷನ್ ಆಗ್ತದೆ, ಹಾಲು ಕೂಡ ಉಂಟು. ದೇವಸ್ಥಾನದ ಹಾಲಿನಲ್ಲಿ ಮದುವೆ ಕಾರ್ಯಕ್ರಮಗಳು ಕೂಡ ನಡೀತದೆ. ಶ್ರೀ ಉದನೇಶ್ವರ ಟೆಂಪಲ್ ಪೆರಡಾಲ. ಹಾಗೆಯೇ ಇಲ್ಲಿ ಕನ್ನಡದಲ್ಲಿ ಕೂಡ ಹಾಕಿದ್ದಾರೆ ಶಿವಶಕ್ತಿ ಅಂತ. ಅಲ್ಲಿ ಮದುವೆ ಹಾಲು ಕೂಡ ಉಂಟು. ಹಾಗೆಯೇ ಈಚೆ ದೇವಸ್ಥಾನ, ಆಚೆ ಪಾರ್ಕಿಂಗ್, ಆಚೆಯಿಂದ ಎಂಟ್ರೆನ್ಸ್ ವೆಹಿಕಲ್ ಬರಲಿಕ್ಕೆ. ಸೊ ಇಲ್ಲಿ ಹಾಗೆಯೇ ಮಾರ್ಗ ಮೇಲೆ ಹೋಗಿದೆ, ಅದು ಬೇರೆ ಎಲ್ಲೋ ಹೋಗುವಂಥ ಮಾರ್ಗ. ಹಾಗೆಯೇ ದೊಡ್ಡ ಹೊಳೆ, ಅಗಲ ತುಂಬ ಉಂಟು ಇಲ್ಲಿ. ಶಂಖದ ಕೆಲಸ ಕೂಡ ಆಗಬೇಕಷ್ಟೇ. ಇಷ್ಟು ಅಗಲದಲ್ಲಿ ಇಷ್ಟು ರಭಸದಲ್ಲಿ ನೀರು ಬರ್ತದೆ. ಮಳೆಗಾಲದಲ್ಲಿ ಒಮ್ಮೆ ಬಂದು ನೋಡಬೇಕು ಇಲ್ಲಿ ಹೇಗೆ ಅಂತ. ಎರಡು ಶಂಖ ಉಂಟು, ಒಂದು ಇಲ್ಲಿ ಶಂಖ, ಒಂದು ಅಲ್ಲಿ ಶಂಖ, ಎರಡು ಶಂಖ ಉಂಟು. ಅದರ ಆಚೆ ದೇವಸ್ಥಾನ ಉಂಟು. ಎಷ್ಟು ಚಂದ ಅಲ್ವಾ ಈ ಪ್ರಕೃತಿಯ ನಡುವೆ, ಕಾಡಿನ ನಡುವೆ ಒಂದು ದೇವಸ್ಥಾನ ನೋಡುವುದಂದರೆ ವಾವ್, ಬ್ಯೂಟಿಫುಲ್. ಒಮ್ಮೆ ಬನ್ನಿ ಸ್ನೇಹಿತರೆ, ಅದ್ಭುತವಾಗಿ ಉಂಟು ಈ ದೇವಸ್ಥಾನ. ಶಂಖವನ್ನು ದಾಟಿ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಸ್ನೇಹಿತರೆ. ಈ ಬೋರ್ಡಲ್ಲಿ ಎಂತ ಬರೆದಿದ್ದಾರೆ ಅಂತ ಒಮ್ಮೆ ನೋಡುವ. ಕನ್ನಡ ಮಲಯಾಳದಲ್ಲಿ ಎಲ್ಲ ಬರೆದಿದ್ದಾರೆ, ಎಂತ ಬರೆದಿದ್ದಾರೆ ನೋಡುವ. ಶ್ರೀ ಉದನೇಶ್ವರ ಟೆಂಪಲ್ ಪೆರಡಾಲ. ವರದಾ ನದಿ ತಟದ ಪ್ರಶಾಂತ ಸುಂದರ ಪರಿಸರದಲ್ಲಿ ಗ್ರಾಮ ದೇವಸ್ಥಾನವಾಗಿರುವ ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನವು ಕಾರ್ಣಿಕ ನೆಲೆಯಾಗಿ ಪ್ರಸಿದ್ಧವಾಗಿದೆ. ಇಲ್ಲಿ ತಪಸ್ವಿಯೋರ್ವರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಅರ್ಧನಾರೇಶ್ವರ ಸಂಕಲ್ಪದ ಲಿಂಗವು ಗಂಗೆಯಿಂದ ತರಲ್ಪಟ್ಟದೆಂದು ಪ್ರತೀತಿ. ಉದನ ಪ್ಲಸ್ ಈಶ್ವರ, ಉದನೇಶ್ವರ. ಉದನೇಶ್ವರ ಎಂದರೆ ಜೀವಾತ್ಮರನ್ನು ಉದ್ಧರಿಸುವ ದೇವರು ಎಂದು ನಂಬಲಾಗಿದೆ. ಶಾಸ್ತಾರ ಮೂಲ ಸಾನ್ನಿಧ್ಯ ಕುಕ್ಷಿಶಾಸ್ತಾರ ಅಂದರೆ ಕುಟ್ಟಿಚಾತ ದೇವಸುಗಳು ಪರಿವಾರ ಸಾನ್ನಿಧ್ಯ ಶಕ್ತಿಗಳಾಗಿ ಕಾರಣಿಕತೆ ಮೆರೆದು ಪ್ರಸಿದ್ಧ ಪಡೆದಿವೆ. ಭೈರವ, ಪಿಲಿಚಾಮುಂಡಿ ಇಲ್ಲಿನ ಪ್ರಧಾನ ದೈವಗಳಾಗಿವೆ. ಅಡೂರು, ಮಧೂರು, ಕಾವು, ಕಣಿಪುರ ಎಂಬ ಕುಂಬಳೆ ಸೀಮೆಯ ನಾಲ್ಕು ಪ್ರಧಾನ ದೇವಸ್ಥಾನಗಳ ನಂತರದ ಐದನೇ ಸ್ಥಾನವು ಪೆರಡಾಲಕ್ಕಿದೆ. ಹಾಗೆಯೇ ಈ ಉದನೇಶ್ವರ ದೇವಸ್ಥಾನ ಕೂಡ ಅಷ್ಟೇ ಕಾರ್ಣಿಕವಾಗಿರುವಂಥ ದೇವಸ್ಥಾನ. ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಆರು ಏಳರಂದು ಶ್ರೀಯುತ ಒಳಕುಂಜ ವೆಂಕಟರಮಣ ಭಟ್ ಅವರ ನೇತೃತ್ವದಲ್ಲಿ ನಡೆದ ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದಂತೆ ಜೀರ್ಣೋದ್ಧಾರಕ್ಕಾಗಿ ಸಂಕಲ್ಪಿಸಲಾಗಿದೆ. ಪೂಜ್ಯ ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಕ್ಷೇತ್ರದ ತಂತ್ರಿಯರಾದ ಬ್ರಹ್ಮಶ್ರೀ ರವೀಶ ತಂತ್ರಿ ಕುಂಟರು ಇವರ ಮಾರ್ಗದರ್ಶನದಲ್ಲಿ ಜೀರ್ಣೋದ್ಧಾರ ಸಮಿತಿಯನ್ನು ರೂಪಿಸಲಾಗಿದೆ. ಕ್ಷೇತ್ರದ ಒಂದನೇ ಹಂತದ ಜೀರ್ಣೋದ್ಧಾರ ಕಾರ್ಯವು ದಾನಿಗಳ ಭಕ್ತರ ಸಹಕಾರದೊಂದಿಗೆ ಸುಮಾರು ಒಂದೂವರೆ ಕೋಟಿಯಷ್ಟು ವೆಚ್ಚ ಮಾಡಿ ಮುಗಿಸಿರುತ್ತೇವೆ. ಇನ್ನು ಎರಡನೇ ಹಂತದ ಜೀರ್ಣೋದ್ಧಾರ ಕಾರ್ಯಗಳಿಗೆ ಸುಮಾರು ಒಂದೂವರೆ ಕೋಟಿಯಷ್ಟು ಅಂದಾಜು ವೆಚ್ಚವನ್ನು ಭರಿಸಬೇಕಾಗಿದೆ. ಈ ಮಹತ್ ಕಾರ್ಯದಲ್ಲಿ ಭಕ್ತ ಮಹಾಜನರಾದ ತಾವೆಲ್ಲರೂ ತನು ಮನ ಧನಗಳಿಂದ ಕೈಜೋಡಿಸಬೇಕಾಗಿ ವಿನಂತಿಸುತ್ತೇವೆ. ಬೋರ್ಡಲ್ಲಿ ಕೂಡ ಶ್ರೀ ಉದನೇಶ್ವರ ಜೀರ್ಣೋದ್ಧಾರ ಕಮಿಟಿ ಅಂತ ಸ್ಕ್ಯಾನರ್ ಕೋಡು ಕೂಡ ಹಾಕಿದ್ದಾರೆ. ಮತ್ತು ದೇವಸ್ಥಾನದ ಯಾವುದಕ್ಕೆ ಇಲ್ಲಿ ಬರೆದು ಕೂಡ ಉಂಟು, ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನದ ಮುಂದಿನ ಹಂತದ ಜೀರ್ಣ ಉದ್ದೇಶಿತ ಜೀರ್ಣೋದ್ಧಾರ ಕಾರ್ಯಗಳ ಅಂದಾಜು ವೆಚ್ಚ ಅಂತ. ಸೊ ಯಾವುದಕ್ಕೆ ಎಷ್ಟು ಖರ್ಚುಂಟು ಅಂತ ಇಲ್ಲಿ ಟೋಟಲಾಗಿ ಅಮೌಂಟ್ ಬರೆದಿದ್ದಾರೆ.
ಇತಿಶ್ಚ ಮೇ ಗತಿಶ್ಚ ಮೇ
ಗತಿಶ್ಚ ಮೇ ಗತಿಶ್ಚ ಮೇ
ಅಗ್ನಿಶ್ಚ ಮ ಇಂದ್ರಶ್ಚ ಮೇ
ಅಗ್ನಿಶ್ಚ ಮ ಇಂದ್ರಶ್ಚ ಮೇ
ಅಗ್ನಿಶ್ಚ ಮ ಇಂದ್ರಶ್ಚ ಮೇ ಸೋಮಶ್ಚ ಮ ಇಂದ್ರಶ್ಚ ಮೇ
ಸೋಮಶ್ಚ ಮ ಇಂದ್ರಶ್ಚ ಮೇ
ಸೋಮಶ್ಚ ಮ ಇಂದ್ರಶ್ಚ ಮೇ ಸವಿತಾ ಚ ಮ ಇಂದ್ರಶ್ಚ ಮೇ
ಸವಿತಾ ಚ ಮ ಇಂದ್ರಶ್ಚ ಮೇ ಸವಿತಾ ಚ ಮ ಇಂದ್ರಶ್ಚ ಮೇ
ಸರಸ್ವತಿ ಚ ಮ ಇಂದ್ರಶ್ಚ ಮೇ
ಸರಸ್ವತಿ ಚ ಮ ಇಂದ್ರಶ್ಚ ಮೇ
ಸರಸ್ವತಿ ಚ ಮ ಇಂದ್ರಶ್ಚ ಮೇ ಓಷಾ ಚ ಮ ಇಂದ್ರಶ್ಚ ಮೇ.
ಓಷಾ ಚ ಮ ಇಂದ್ರಶ್ಚ ಮೇ.
ಹಾಗೆಯೇ ಇಲ್ಲಿ ರಕ್ತೇಶ್ವರಿ ಸಾನ್ನಿಧ್ಯ ಕೂಡ ನಾವು ನೋಡ್ತಾ ಇದ್ದೇವೆ. ದೇವಸ್ಥಾನದ ದೇವಸ್ಥಾನಕ್ಕೆ ಬರಬೇಕಾದ್ರೆ ನಮಗೆ ಎಂಟ್ರೆನ್ಸ್ ಎದುರುಗಡೆ ಸಿಗ್ತದೆ. ನನ್ನ ತಮ್ಮನ ಮದುವೆಗೆ ನಾನು ಪೆರಡಾಲ ದೇವಸ್ಥಾನಕ್ಕೆ ಬಂದಿದ್ದೆ. ಬಹಳ ಒಂದು ಸುಂದರವಾಗಿರುವಂತಹ ವಾತಾವರಣ. ದೇವರು ಇವರಿಗೆ ಒಳ್ಳೇದು ಮಾಡಲಿ. Happy married life both of you. ಹಾಗೆಯೇ ನಾವು ಇವತ್ತಿನ ವಿಡಿಯೋದಲ್ಲಿ ಶ್ರೀ ಉದನೇಶ್ವರ ದೇವಸ್ಥಾನ ಪೆರಡಾಲ ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಈ ದೇವಸ್ಥಾನದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೆಯೇ ಶೇರ್ ಮಾಡಿ. ಈ Kerala ಕಡೆ ಬರುವಾಗ Kasaragod ಜಿಲ್ಲೆಗೆ ಈ ಬದಿಯಡ್ಕ ಕಡೆ ಈ ಕಡೆ ಬರುವಾಗ ಒಂದು ಸಲ ಈ ಪೆರಡಾಲ ದೇವಸ್ಥಾನಕ್ಕೆ ಬನ್ನಿ ಸ್ನೇಹಿತರೆ. ತುಂಬ ಸುಂದರವಾಗಿರುವಂತಹ ದೇವಸ್ಥಾನ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.